ಮುಟ್ಟಿಸಿಕೊಳ್ಳದ ತಂದೆ ನೀನು ಜಂಗಮ, ಜಗದ ಜಂಗಮ. ಮುಟ್ಟಿಸಿಕೊಳ್ಳದ ತಂದೆ ನೀನು
ಜಂಗಮ, ಜಗದ ಜಂಗಮ, ಜಂಗಮ, ಜಗದ ಜಂಗಮ.
ಮುಟ್ಟಿಸಿಕೊಳ್ಳದ ತಂದೆ ನೀನು ಮೇರು ಪರ್ವತವಾದೆಯಲ್ಲ.
ಮುಟ್ಟಿಸಿಕೊಳ್ಳದ ತಂದೆ ನೀನು ಮೇರು ಪರ್ವತವಾದೆಯಲ್ಲ.
ಹತ್ತಿ ಇಳಿದವರಿಗೂ ಕೂಡ ಅರ್ಥವಾಗದ ಅರಿವು ನೀನು. ಹತ್ತಿ ಅರಿವು ನೀನು, ಅರ್ಥವಾಗದ ಅರಿವು ನೀನು. ಮಹಾಭಾರತ ಗುರುವು ನೀನು.
ಜಂಗಮ, ಜಗದ ಜಂಗಮ, ಜಂಗಮ, ಜಗದ ಜಂಗಮ. ಮುಟ್ಟಿಸಿಕೊಳ್ಳದ ತಂದೆ ನೀನು ಜಂಗಮ, ಜಗದ ಜಂಗಮ, ಜಂಗಮ, ಜಗದ ಜಂಗಮ.
ಸರ್ಕಾರವೇ ಮುಂದೆ ನಿಂತು ಈ ಕಾರ್ಯಕ್ರಮವನ್ನ ಮಾಡ್ತಾ ಇರುವಂತದ್ದು ನಿಜವಾಗ್ಲೂ ಹೆಮ್ಮೆ ಪಡಬೇಕಾಗಿರ್ತಕ್ಕಂಥ ವಿಚಾರ. ಯಾಕೆ ನಾವೆಲ್ಲ ಹೆಮ್ಮೆ ಪಡಬೇಕು ಅಂತಂದ್ರೆ, ಶತಮಾನಗಳ ತಪ್ಪುಗಳನ್ನ ತಿದ್ಕೊಳ್ಳೋದಕ್ಕೆ ಈ ರೀತಿಯ ಜಾಥಾಗಳು ನೆರವಾಗ್ತವೆ. ಇವತ್ತು ಕೂಡ ಒಂದಷ್ಟು ಹಳ್ಳಿಗಳಲ್ಲಿ, ಎಲ್ಲ ಹಳ್ಳಿಗಳಲ್ಲಿ ಇಲ್ಲದೆ ಇರ್ಬೋದು, ಇನ್ನೂ ಕೂಡ ಅನೇಕ ಹಳ್ಳಿಗಳಲ್ಲಿ ಅಸ್ಪೃಶ್ಯತೆ ಇದೆ. ನಾನು ಗಮನಿಸ್ತಾ ಇದ್ದೆ, ಇಲ್ಲಿ ಅನೇಕ ಕಡೆ ಹಕ್ಕುಗಳ ಬಗ್ಗೆ ಒಂದಷ್ಟು ಬೋರ್ಡ್ಗಳನ್ನ ಹಾಕಿದ್ದಾರೆ, ಹಕ್ಕುಗಳ ಬಗ್ಗೆ ಬರೆದಿದ್ದಾರೆ, ಮಾನವ ಹಕ್ಕುಗಳ ಬಗ್ಗೆ. ಅಂದ್ರೆ ಎಲ್ಲ ಮನುಷ್ಯರು ಒಂದೇ ಅನ್ನುವಂಥ ತಿಳುವಳಿಕೆ ನಮ್ಮಲ್ಲಿ ಇನ್ನೂ ಬರದೇ ಇರುವಂತ ಕಾರಣಕ್ಕೆ 2024ರಲ್ಲೂ ಕೂಡ ನಾವು ಹಕ್ಕುಗಳ ಬಗ್ಗೆ ಮಾತಾಡಬೇಕಾಗಿದೆ ಅನ್ನುವಂಥದ್ದು ಒಂದು ರೀತಿಯ ಬೇಸರದ ವಿಚಾರ. ಇವತ್ತು ಹೆಣ್ಮಕ್ಳು, ಎಲ್ಲೋ ಮನೆಯಲ್ಲಿದ್ದಂತ ಹೆಣ್ಮಕ್ಳನ್ನ ಇವತ್ತು ಅಧ್ಯಕ್ಷರನ್ನಾಗಿ ನೋಡ್ತಾ ಇದ್ದೀವಿ. ಇದು ಹೇಗೆ ಸಾಧ್ಯ ಆಯಿತು ಅಂತಂದ್ರೆ, 70 ವರ್ಷಗಳ ಹಿಂದೆ ಮಹಾ ಮಾನವತಾವಾದಿ ಅಂಬೇಡ್ಕರ್ ಅವರು ಒಂದು ಸಂವಿಧಾನವನ್ನ ಕೊಟ್ಟರು. ಅನೇಕ ತಪ್ಪು ತಿಳ್ಕೊಂಡಿದ್ದಾರೆ. ಅಂಬೇಡ್ಕರ್ ಫೋಟೋ ನೋಡಿದ ತಕ್ಷಣ ಇದು ಯಾರೋ ದಲಿತರ ಸಂಬಂಧಿತ ಒಂದು ಜಾಥಾ ಅಂತ ಅನ್ಕೊಂಡ್ ಬಿಡ್ತೀರಿ. ಇವತ್ತು ಈ ಅಮ್ಮ ಇಲ್ಲಿ ಅಧ್ಯಕ್ಷರ ಕೂತಿದ್ದಾರೆ ಅಂತಂದ್ರೆ ಇದು ಅಂಬೇಡ್ಕರ್ ಅವರು ರಚನೆ ಮಾಡಿದಂತ ಸಂವಿಧಾನದಿಂದ. ಇದು ಬಹಳ ಸ್ಪಷ್ಟವಾಗಿ ನೋಡ್ಕೋಬೇಕಾಗಿರುವಂತದ್ದು. ಒಂದು ವೇಳೆ ಅಂಬೇಡ್ಕರ್ ಬದಲಾಗಿ ಇನ್ಯಾರ ಸಂವಿಧಾನ ಏನಾದ್ರು ಬರ್ದಿದ್ರೆ ನಾವು ಖಂಡಿತವಾಗಿ ಇಂಥ ಹೆಣ್ಮಗುವನ್ನ ಇಲ್ಲಿ ನೋಡ್ಲಿಕ್ಕೆ ಸಾಧ್ಯನೇ ಇರ್ಲಿಲ್ಲ.
ಹೇಗೆ ಅಂತಂದ್ರೆ, ನಮ್ಮ ದೇಶಕ್ಕೆ ಒಂದು 5-6 ಸಾವಿರ ವರ್ಷಗಳ ಇತಿಹಾಸ, 5-6 ಸಾವಿರ ವರ್ಷಗಳ ಇತಿಹಾಸ ಇದೆ. ನಮ್ಮಲ್ಲಿ ವಿದ್ಯಾವಂತರು ಮೊದಲು ಇದ್ರು, ಆದ್ರೆ ಕೆಲವೇ ಜಾತಿಯ ಜನ ವಿದ್ಯಾವಂತರಾಗ್ತಾ ಇದ್ರು. ಕರೆಕ್ಟ್ ಅಲ್ವಾ? ಇವತ್ತು ಪ್ರತಿ ಮನೆಯಲ್ಲೂ ಕೂಡ ಒಬ್ಬ ವಿದ್ಯಾವಂತರನ್ನ ನೋಡ್ತಾ ಇದ್ದೀವಿ. ಒಬ್ಬ ಪ್ರತಿ ಮನೆಯಲ್ಲಿ ವಿದ್ಯಾವಂತರನ್ನ ನೋಡ್ತಾ ಇದ್ದೀವಿ ಅಂತಂದ್ರೆ ಎಲ್ರಿಗೂ ಕೂಡ ಶಾಲೆಗೆ ಹೋಗೋದಕ್ಕೆ ಅವಕಾಶ ಸಿಕ್ಕಿದೆ ಅನ್ನುವಂಥದ್ದು. ಬರೀ ಈ ತಾಯಿ ಮಾತ್ರ ಅಲ್ಲ, ಈಗ ನಮ್ಮ ದೇಶದ ಅಧ್ಯಕ್ಷರು ಕೂಡ ಹೆಣ್ಮಗಳೇ, ಕರೆಕ್ಟ್ ಅಲ್ವಾ? ಹೌದಲ್ವಾ? ಸಂವಿಧಾನ ಒಂದು ಅದ್ಭುತವಾದ ಸಂವಿಧಾನ ನಮ್ಮ ಕೈಗೆ ಬಂದಿರುವಂತ ಕಾರಣಕ್ಕೇನೆ ನಾವು ಒಬ್ಬರನ್ನ ಅಧ್ಯಕ್ಷರನ್ನಾಗಿ, ಇನ್ನೊಬ್ಬರನ್ನ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನಾಗಿ ನೋಡ್ತಾ ಇದ್ದೀವಿ. ಬರೀ ಹೆಣ್ಮಕ್ಳಿಗೆ ಮಾತ್ರ ಅಲ್ಲ, ನನ್ನಂತ ನಾನು ದಲಿತ ಅಲ್ಲ, ನಾನು ಯಾವುದೋ ಒಂದು ಮಧ್ಯದಲ್ಲಿ ಬರ್ತಕ್ಕಂಥ OBC ಸಮುದಾಯದಲ್ಲಿ ಹುಟ್ಟಿದಂತವನು. ನನಗೆ ಇವತ್ತು ಒಂದು ಒಳ್ಳೆ ಕೆಲಸ ಸಿಕ್ಕಿದೆ, ನಾನಿವತ್ತು ಚೆನ್ನಾಗಿದ್ದೀನಿ ಅಂತಂದ್ರೆ ಅದು ಸಂವಿಧಾನದ ಕಾರಣಕ್ಕೆ ಅನ್ನೋದು ಕೂಡ ನೀವು ನೆನಪಲ್ಲಿ ಇಟ್ಕೋಬೇಕು. ಅಂದ್ರೆ ಸಂವಿಧಾನ ಬರೀ ದಲಿತರಿಗೆ ಅನುಕೂಲ ಮಾಡಿದೆ ಅನ್ನುವಂಥ ತಪ್ಪದು, ಅದನ್ನ ನಿಮ್ಮ ಮನಸ್ಸಲ್ಲಿ ದಯವಿಟ್ಟು ಕಿತ್ತಾಕ್ಬಿಡಿ. ಹಳ್ಳಿಗಳಲ್ಲಿ ಇನ್ನೂ ಕೂಡ ಒಂದಷ್ಟು ಮೌಢ್ಯ ಇದೆ. ಹಳ್ಳಿಗಳಲ್ಲಿ ಅಂದ್ರೆ ಏನ್ ನಾವು ದೇವಸ್ಥಾನ ಆಗಿರ್ಬೋದು, ಬರೀ ದೇವಸ್ಥಾನ ಅಂತಾನೆ ಹೇಳಲ್ಲ, ಮನೆಗಳಲ್ಲೂ ಕೂಡ ಮೌಢ್ಯ ತುಂಬಾ ಇದೆ. ಇವತ್ತು ಕೂಡ ಮನುಷ್ಯರನ್ನ ನಾವು ಮನುಷ್ಯರನ್ನಾಗಿ ನೋಡ್ತಾ ಇಲ್ಲ. ಕೆಲವರನ್ನ ಆಚೆ ನಿಲ್ಲಿಸ್ತೇವೆ, ನಮ್ಗೇನು ಅನ್ಸೋದೇ ಇಲ್ಲ. ದೇವಸ್ಥಾನದ ಆಚೆ ನಿಂತ್ಕೊಳ್ತಾರೆ, ನೀವು ಬನ್ನಿ ಒಳಗಡೆ ಅಂತ ಕರೀತಕ್ಕಂತಹ ಒಂದು ವಾಡಿಕೆ ನಮ್ಮಲ್ಲಿ ಇನ್ನೂ ಬಂದಿಲ್ಲ. ಇದು ಬಹಳ ಘೋರವಾಗಿರ್ತಕ್ಕಂಥದ್ದು. 70 ವರ್ಷಗಳ ಒಳ್ಳೆಯ ಸಂವಿಧಾನವನ್ನ ನಾವ್ ಇಟ್ಕೊಂಡು ಒಬ್ಬ ಮನುಷ್ಯನನ್ನ ನಾವು ಮನೆ ಒಳಗಡೆ ಕರೆಯಕ್ಕಾಗಿಲ್ಲ, ದೇವಸ್ಥಾನದ ಒಳಗಡೆ ಕರೆಯಕ್ಕಾಗಿಲ್ಲ ಅಂತಂದ್ರೆ ಇನ್ನೂ ಕೂಡ ನಮ್ಮಲ್ಲಿ ತುಂಬಾ ಲೋಪಗಳಿದ್ದಾವೆ. ಅಂತದ್ದೆಲ್ಲ ಅವಸರದಲ್ಲಿ ಮಾಡಕ್ಕಾಗಲ್ಲ. ಒಂದು ಕ್ರಾಂತಿ ಮಾಡಿ ಎಲ್ಲರ ಮನೆ ಒಳಗಡೆ ನಾನು ಕರೆಯಕ್ಕಾಗಲ್ಲ. ಅದು ಮಾನಸಿಕ ಕ್ರಾಂತಿ ಆಗ ಮನಸ್ಸುಗಳು ಬದಲಾಗಬೇಕು ಅಲ್ವಾ? ಹಾಗಾಗಿನೇ ನಾವು ಶಿಕ್ಷಣ ಪಡ್ಕೋಬೇಕು. ಶಿಕ್ಷಣ ಪಡ್ಕೊಂಡು ನಾವು ಆ ಮೌಢ್ಯವನ್ನ ಪಾಲಿಸ್ತಾ ಇದೀವಿ ಅಂದ್ರೆ ನಮ್ಗೆ ಸರಿಯಾದ ಶಿಕ್ಷಣ ಸಿಕ್ಕಿಲ್ಲ ಅಂತ. ಹಾಗಾಗಿ ಇವತ್ತು ಈ ಜಾಥಾದ ಮೂಲಕ ನಮ್ಮ ಮನಸ್ಸುಗಳು ಅರಳಲಿ, ನಮ್ಮಲ್ಲಿ ಮಾನವೀಯತೆ ಮತ್ತಷ್ಟು ಏನು ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಯಲಿ ಅಂತ ನಾನು ಆಶಿಸಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ఏమైపోయే వాళ్ళము అంబేద్కరు లేకుంటే, ఏ చీకటి మింగునో తను వెలుగై రాకుంటే,
ఏ చీకటి మింగునో తను వెలుగై రాకుంటే,
పోయే వాళ్ళము
అంబేద్కరు లేకుంటే, ఏ చీకటి మింగునో తను వెలుగై రాకుంటే, ఏ చీకటి మింగునో తను వెలుగై రాకుంటే.
అడుగు అడుగు తన అనుభవించిన బాధను తెలిసి,
అడుగు అడుగు తన అనుభవించిన బాధను తెలిసి,
భావితరాల భవిష్యత్తు మంతా ముందే తెలిసి,
అడుగు అడుగు తన అనుభవించిన బాధను తెలిసి,
భావితరాల భవిష్యత్తు మంతా ముందే తెలిసి ఏమైపోయే వాళ్ళము అంబేద్కర్ లేకుంటే.
ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವತಂತ್ರ, ಸ್ಥಾನಮಾನ ಹಾಗೂ ಅವಕಾಶಗಳ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಐಕ್ಯತೆಯನ್ನು, ಅಖಂಡತೆಯನ್ನು ಸುದೃಢಗೊಳಿಸಿ ಅದರ ಭಾತೃತ್ವ ಭಾವನೆಯನ್ನು ವೃದ್ಧಿಸಲು ಶ್ರದ್ಧಾಪೂರ್ವಕವಾಗಿ ಸಂಕಲ್ಪ ಮಾಡುವವರಾಗಿ ಭಾರತದ ಸಂವಿಧಾನದ ಸಭೆಯಲ್ಲಿ 1949 ನವೆಂಬರ್ ತಿಂಗಳ 26ನೇ ತಾರೀಕಿನಂದು ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಗೊಳಿಸಿ ನಮಗೆ ನಾವೇ ಅರ್ಪಿಸಿಕೊಂಡಿದ್ದೇವೆ.
ಜೈ ಭೀಮ್.